ನಮಸ್ಕಾರ ಬಂಧುಗಳೇ, ನೀವಿವಾಗ ಈ ವಿಡಿಯೋದಲ್ಲಿ ನೋಡ್ತಾ ಇರೋದು ಒಂದು ಬೀದಿ ಬದಿಯಲ್ಲಿ ತರಕಾರಿ ವ್ಯಾಪಾರ ಮಾಡ್ತಕ್ಕಂಥ ಒಂದು ವ್ಯಾಪಾರಿಗಳನ್ನ ಅಲ್ಲಿ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಈ ಪೊಲೀಸ್ ಅಧಿಕಾರಿ. ಈ ಅಧಿಕಾರಿ ಏನು ಹೊಟ್ಟೆಗೆ ಏನಾದ್ರೂ ಅನ್ನ ತಿಂತಾನ, ಏನಾದರೂ ತಿಂತಾನ ಅಂತ. ಯಾಕಂದರೆ ಬೀದಿ ಬದಿಯಲ್ಲಿ ಬಡವರು ಬಂದು ವ್ಯಾಪಾರ ಮಾಡಿ ಅವ್ರೇನೋ ಹೊಟ್ಟೆಪಾಡು ಮಾಡ್ಕೊತಾರೆ, ಅದು ಸೆಕೆಂಡ್ರಿ, ಅದು ಎರಡನೇ ವಿಷಯ. ಮೊದಲನೇ ವಿಷಯ ಏನಂದರೆ ಅದು ತರಕಾರಿ ಆಹಾರ. ಆ ಆಹಾರನ ಬೆಳೆಯೋದಕ್ಕೆ ರೈತರು ಎಷ್ಟು ದಿನ ಕಷ್ಟಪಡಬೇಕಾಗತ್ತೆ, ರಾತ್ರಿ ಹಗಲು, ಮಳೆ ಗಾಳಿ ಅಂದಿರ ಎಷ್ಟು ಕಷ್ಟಪಡಬೇಕಾಗತ್ತೆ. ಆ ತರಕಾರಿನ ಬೆಳೆದು ಆ ಮಾರುಕಟ್ಟೆಗೆ ಅಲ್ಲಿಗೆ ಬಂದು ಸೇರಬೇಕಾದ್ರೆ ಎಷ್ಟು ಜನಗಳ ಒಂದು ಕಷ್ಟ ಇದೆ ಅಂತ ಆ ಅಧಿಕಾರಿಗೆ ಏನಾದ್ರೂ ಜ್ಞಾನ ಇರುತ್ತಾ ಅಂತೀರ? ಎಷ್ಟು ಈಸಿಯಾಗಿ ಯಾವುದೋ ಒಂದು ಕಸನ ಎತ್ತಿ ಬಿಸಾಕೋ ಹಂಗೆ ಆ ಬುಲ್ಡೋಸರ್ ಬೇರೆ ತಗೊಂಬಂದಿದ್ದಾನೆ. ಅವನಿಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ಮತ್ತೆ ನೀವು ಅದು ಕಾಮೆಂಟ್ಗಳೆಲ್ಲ ಹಾಕಬೇಡಿ, ಏನಪ್ಪ ತೋಟದಲ್ಲಿ ನಿಂತ್ಕೊಂಡು ನೀನು ಇದು ಅಂತ. ಇದು ನಂದೇ ತೋಟ, ಶೆಡ್ ಇದೆ ಹಿಂದ್ಗಡೆ, ಹಸು ಇದೆ, ಕರು ಇದೆ, ಕುರಿ ಎಲ್ಲ ಇದೆ. ಮೊದಲು ನಾನು ಇಲ್ಲಿ ಬಂದು ಬೆಳಿಗ್ಗೆ 5 ಗಂಟೆಗೆ ಬಂದು ಇಲ್ಲಿ ಕೆಲಸ ಎಲ್ಲ ಮುಗಿಸಿ ಹಸು ಕರುನ ನೋಡಿಬಿಟ್ಟು ಆಮೇಲೇನೇ ಹೊರಗಡೆ ಕೆಲಸಕ್ಕೆ ಬರೋದು. ಮತ್ತು ಅದಕ್ಕೂ ಕಾಮೆಂಟ್ ಹಾಕಬೇಡಿ.